ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಭಾಲ್ಕಿಯ ಲಿಂಗೈಕ್ಯ ಅಜಿತ್ ಚೌಹಾಣ್ ಅವರ ಜನ್ಮದಿನದ ಅಂಗವಾಗಿ ಭಾಲ್ಕಿ ತಾಲೂಕು ಆಸ್ಪತ್ರೆಯಲ್ಲಿ ಶ್ಲಾಘನೀಯವಾದ ಕಾರ್ಯಕ್ಕೊಂದು ವೇದಿಕೆಯಾಯಿತು. ರಕ್ತದಾನ ಶಿಬಿರವನ್ನು ನಡೆಸಿ ಮನುಷ್ಯನಿಗೊಂದು ಜೀವದಾನ ನೀಡುವ ಈ ಉದ್ದೇಶಕ್ಕೆ ಹಲವರು ಕೈ ಜೋಡಿಸಿದರು. ಈ ಶಿಬಿರಕ್ಕೆ ಚಾಲನೆ ನೀಡಿದವರು ಭಾಲ್ಕಿಯ ಪ್ರೀತಿ ಪಾತ್ರ ಹಾಗೂ ಜನಪ್ರತಿನಿಧಿ, ಲೋಕಸಭಾ ಸದಸ್ಯರಾದ ಶ್ರೀ ಸಾಗರ್ ಖಂಡ್ರೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದರು. ಅಜಿತ್ ಚೌಹಾಣ್ ಅವರು ಸಮಾಜ ವಿಷಯದಲ್ಲಿ ಸದಾ ಮುಂಚೂಣಿಯಲ್ಲಿದ್ದು ಯುವಕರಿಗೆ ಪ್ರೇರಣೆದಾಯಕ ವ್ಯಕ್ತಿಯಾಗಿದ್ದರು. ಅವರು ಈಗ ನಮ್ಮೊಂದಿಗೆ ಇಲ್ಲದಿದ್ದರೂ ಅವರ ಸೇವಾ ಭಾವನೆ, ಮೌಲ್ಯಗಳು ನಮ್ಮೊಳಗೆ ಸದಾ ಜೀವಂತವಾಗಿವೆ ಎಂದು ಭಾವುಕರಾಗಿ ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದರು. ಈ ಶಿಬಿರದಲ್ಲಿ 100ಕ್ಕೂ ಅಧಿಕ ರಕ್ತದಾನಿಗಳು ಉತ್ಸಾಹದಿಂದ ಭಾಗವಹಿಸಿ ಮಾನವೀಯತೆಯ ಸಂಕೇತವಾದ ರಕ್ತದಾನದ ಮೂಲಕ ಸಮಾಜಕ್ಕೆ ತಮ್ಮ ಕೊಡುಗೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಹನುಮಂತರಾವ್ ಚೌಹಾಣ್, ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಲಂಜ್ವಾಡ್ ಗ್ರಾಮದ ಯುವಕರು ಭಾಗವಹಿಸಿದ್ದರು. ಎಲ್ಲರೂ ಸರತಿ ಸಾಲಿನಲ್ಲಿ ನಿಂತು ಶಿಸ್ತಿನಿಂದ ರಕ್ತದಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ BANGALORE NEWS 9 ಮಾಧ್ಯಮದೊಂದಿಗೆ ಮಾತನಾಡಿದ ಸಂಸದ ಸಾಗರ್ ಖಂಡ್ರೆ ಅವರು ಲಿಂಗೈಕ್ಯ ಅಜಿತ್ ಚೌಹಾಣ್ ಅವರ ವ್ಯಕ್ತಿತ್ವ ಹಾಗೂ ಈ ಶಿಬಿರದ ಮಹತ್ವದ ಕುರಿತು ವಿವರವಾಗಿ ಹೇಳಿದ್ದಾರೆ. ಜೊತೆಗೆ ಮೆಡಿಕಲ್ ಆಫೀಸರ್ ಡಾಕ್ಟರ್ ಖಾದರ್ ಕೂಡ ರಕ್ತದಾನದ ಅವಶ್ಯಕತೆ ಮತ್ತು ಅದರ ಆರೋಗ್ಯಕಾರಿ ಪ್ರಯೋಜನಗಳ ಬಗ್ಗೆ ಮಾಹಿತಿ ನೀಡಿದರು.
ಸರ್, ಈಗ ರಕ್ತದಾನ ಶಿಬಿರ ತಾವು ಮಾಡ್ತಾ ಇದ್ದೀರಿ, ಇದ್ರ ಬಗ್ಗೆ.
ಫ್ರೆಂಜರ್ ಇತ್ತವ ನಾವು ಕಾಣಿಸಿಲ್ಲ ಜಾತ.
ಇವತ್ತ
ಕಾಣಿಸಲ್ಲ ನಮ್ಗೆ ಕಾಣ್ಬಿಡೋದು.
ರಕ್ತದಾನ ಶಿಬಿರ ಅಜಿತ್ ಚೌಹಾಣ್ ಅವನ ಬರ್ತ್ಡೇ ನಿಮಿತ್ತವಾಗಿ ಅಜಿತನ ಅಭಿಮಾನಿ ಮತ್ತು ಎಲ್ಲರೂ ಕಲಿತು ಒಂದು ರಕ್ತದಾನ ಶಿಬಿರ ಮಾಡ್ತಾ ಇದ್ದಾರೆ ಹಾಸ್ಪಿಟಲ್ದಾಗ. ಅವರೆಲ್ಲರಿಗೂ ರಕ್ತದಾನ ಏನು ಕೊಡ್ತಾ ಇದ್ದಾರಲ್ಲ ಎಲ್ಲ ಅಭಿಮಾನಿ ಯುವಕರಿಗೆ ನನ್ನ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಶುಭವನ್ನು ಹೇಳ್ತೀನಿ. ಯಾಕಂದ್ರೆ ಇವತ್ತಿನ ಇದ್ರಾಗ ಭಾಳ ರಕ್ತ ದಾನ ಮಾಡೋದು ಭಾಳ ಅವಶ್ಯಕತೆ ಅದ. ರಕ್ತದಾನ ಎಲ್ಲ ದಾನಕ್ಕಿಂತ ದೊಡ್ಡ ದಾನ ಅಂದ್ರೆ ರಕ್ತದಾನ ಇದೆ. ಅದ್ರಾಗ ನಮ್ಮ ಬೀದರ್ನಲ್ಲಿ ಯಾವಾಗ ಲ್ಯಾಬ್ದಾಗ ಯಾವಾಗ ಯಾವಾಗ ರಕ್ತದ ಆಕ್ಸಿಡೆಂಟ್ ಆಗೋದು ಅವಶ್ಯಕತೆ ಬೀಳ್ತದೆ. ನಾವೆಲ್ಲರೇ ಒಂದು ವರ್ಷನಾಗ 2 ಸಲ ಆರಾಮ್ಸೆ ರಕ್ತದಾನ ಮಾಡಬೇಕು. ಯಾಕಂದ್ರೆ ನಮ್ಮ ಹೆಲ್ತ್ ಭೀ ಒಳ್ಳೇದಿರ್ತದೆ. ರಕ್ತದಾನ ಮಾಡಿಂದಿಂದ 6 ತಿಂಗಳು ಆರಾಮ್ಸೆ ಮಾಡ್ಬೋದು. 2 ಸಲ ನಾವು ರಕ್ತದಾನ ಕೊಡ್ಬೋದು. ಆ ಸಲ ಈ ಸಲ ಏನು ಅಜಿತಂದ ಬರ್ತ್ಡೇ ನಿಮಿತ್ತವಾಗಿ ಏನು ಕೊಡ್ತಾ ಇದ್ದಾರಲ್ಲ, ಅದು ಎಲ್ಲರಿಗ ಧನ್ಯವಾದ ಹೇಳ್ತಾ ಈ ರಕ್ತದಾನ ಇದೇ ಥರ ಎಲ್ಲರೂ ರಕ್ತದಾನ ಮಾಡ್ತಾ ಇರಬೇಕು. ಯಾರಿಗ ರಕ್ತದಾನ ಅವಶ್ಯಕತೆ ಅದ ಅವ್ರಿಗೆ ಬಹಳಷ್ಟು ಹೆಲ್ಪ್ ಆಗ್ತದ. ಫೈನಾನ್ಸಿಯಲಿ ಆಗಲಿ, ಇದು ಆಗಲಿ, ಇವ್ರಿಗೆ ಯಾರು ರಕ್ತದಾನ ಮಾಡ್ತಾರೆ ಅವ್ರಿಗೆ ಸರ್ಟಿಫಿಕೇಟ್ ಕೂಡ ಸಿಗ್ತದ. ಆ ಸರ್ಟಿಫಿಕೇಟ್ ತೋರಿಸಿದ್ರೆ ಯಾವಾಗ ಹಾಸ್ಪಿಟಲ್ದಾಗ ನೀವು ಅಡ್ಮಿಟ್ ಆದಾರೆ ಅವ್ರಿಗೆ ಕೇಳ್ತಾರೆ, ನೀವು ಒಂದು ಯಾರು ರಕ್ತದಾನ ಮಾಡಿರಿ, ನಿಮಗೆ ಒಳಗಿನ ಬ್ಲಡ್ ಕೊಡ್ತೀವಿ ಅಂದು. ಈ ಒಂದು ಸರ್ಟಿಫಿಕೇಟ್ ರಕ್ತದಾನ ಕೊಟ್ಟಿನ ಸರ್ಟಿಫಿಕೇಟ್ ಅಲ್ಲಿ ತೋರಿಸ್ತಾರೆ, ಅವ್ರು ಮತ್ತೊಂದು ಅವಾಗಿನ ಅವಾಗ ರಕ್ತದಾನ ಮಾಡೋದು ಅವಶ್ಯಕತೆ ಇಲ್ಲ. ಆ ಸರ್ಟಿಫಿಕೇಟ್ ಮೇಲೆ ಅವ್ರಿಗೆ ರಕ್ತ ಸಿಕ್ಕಿ ಆ ಪೇಷಂಟ್ ಜೀವ ಉಳಿತದ, ಈ ಕೆಲಸ ಆಗ್ತದೆ. ಇದು ಎಲ್ಲಕ್ಕಿಂತ ರಕ್ತದಾನ ಮಾಡೋದು ದೊಡ್ಡದು ಕೆಲಸ ಅಂತ ಎಲ್ಲರಿಗೆ ಆ ಕೊಡೋರಿಗೆ ಎಲ್ಲರಿಗೆ ಧೈರ್ಯ ಕೊಟ್ಟು ಅವ್ರಿಗೆ ಅದೇ ಮತ್ತು 6 ತಿಂಗಳದ ಅವ್ರು ಕೊಡಬೇಕು ಮತ್ತು ಬೇರೆಯವ್ರು ಎಲ್ಲರೂ ಕೊಡ್ಬೇಕಂತ ನಾ ಹೇಳಿ ಎಲ್ಲರಿಗೂ ವಿನಂತಿ ಮಾಡ್ತೀನಿ.
ಇವತ್ತಿನ ದಿವಸ ನಮ್ಮ ಪಕ್ಷದ ಯುವ ನಾಯಕರು, NSUI ಸಾಮಾಜಿಕ ಜಾಲತಾಣದ ಅಧ್ಯಕ್ಷರಾದ ಸ್ವರ್ಗೀಯ ಅಜಿತ್ ಚವ್ಹಾಣ್ ರವರ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವು ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರಾದ ಹನುಮಂತರಾವ್ ಚವ್ಹಾಣ್ ಸರು ಇವತ್ತಿನ ದಿವಸ ಒಂದು ರಕ್ತದಾನ ಶಿಬಿರ ಇಟ್ಟಿದ್ದೀವಿ. ರಕ್ತದಾನ ಶಿಬಿರ ಯಾಕೆ ಅಂತಂದರೆ, ಈಗಾಗಲೇ ನಮ್ಮ ಡಾಕ್ಟರ್ ಬಂದು ಹೇಳಿದರು ಈ ಸ್ವಲ್ಪ ಹಾಸ್ಪಿಟ್ಲಲ್ಲಿ ಕಡಿಮೆ ಇದೆ, ನೀವು ಇನ್ನೂ ಸ್ವಲ್ಪ ಜಾಸ್ತಿ ಜನರಿಗೆ ಹೇಳ್ರಿ ಅಂತ ಮಾಡೋದಕ್ಕೆ. 100 ನಮಗೆ ರಕ್ತದೊಂದು ಇವು ಬೇಕಂತಂದರು. ಅದಕ್ಕೆ ರಕ್ತದಾನ ಶಿಬಿರ, ರಕ್ತದಾನ ಮಾಡಿದಾಗ ಎಷ್ಟೋ ಬಡ ಏನು ಪೇಷಂಟ್ಸ್ ಇರ್ತಾರೆ, ಯಾವುದೇ ಒಂದು ಆಕ್ಸಿಡೆಂಟ್ ಆಗಿರ್ಬೋದು, ಯಾವುದೇ ಒಂದು ಸಮಸ್ಯೆ ಬಂದಾಗ ಅವರಿಗೆ ರಕ್ತ ಬೇಕಾಗ್ಯದ, ಕಡಿಮೆ ಬರಲ್ಲ. ಯಾಕಂತಂದ್ರೆ ನಾವು 3 ತಿಂಗಳಿಗೆ ಒಮ್ಮೆ ನಾವು ರಕ್ತ ಕೊಡ್ಬೋದು, ಅದು ಆಟೋಮ್ಯಾಟಿಕ್ಲಿ ರೀಜನ್ರೇಟ್ ಆಗುತ್ತೆ ನಮ್ಮ ಬಾಡಿಯಲ್ಲಿ. ಮತ್ತು ನಾವು ಎಷ್ಟು ರಕ್ತ ಕೊಟ್ಟರು ನಮ್ಗೇನು ಎಫೆಕ್ಟ್ ಆಗೋದಿಲ್ಲ, ಇನ್ನು ನಮ್ಮ ಹೆಲ್ತು ನಮ್ಮ ಇನ್ನೂ ಒಳ್ಳೇದೇ ಆಗಿರುತ್ತೆ. ಇದು ವಿನ್ ವಿನ್ ಸಿಚುವೇಶನ್ ಇದೆ ಎಲ್ರಿಗೂ. ಅದಕ್ಕೆ ನಾನು ಎಲ್ರಿಗೂ ವಿನಂತಿ ಮಾಡ್ತೀನಿ ಕಿ ನಾವು ಕೂಡ ಎಷ್ಟಾಯ್ತು ಅಷ್ಟು ನಾವು ಕೂಡ ಎಲ್ಲರೂ ರಕ್ತದಾನದಲ್ಲಿ ನಾವು ಭಾಗಿಯಾಗೋಣ. ರಕ್ತದಾನ ಮಾಡಿದಾಗ ಎಷ್ಟೋ ಜೀವ ಉಳಿಸ್ಬೋದು, ಅದು ನಮ್ಮ ಕೈಯಲ್ಲಿದೆ. ಅದಕ್ಕೆ ಚವ್ಹಾಣ್ ಸರ್ ಹೇಳಿದಪ್ಲೆ ಎಲ್ಲಕ್ಕಿಂತ ದೊಡ್ಡ ದಾನ ಅಂತಂದ್ರೆ ರಕ್ತದಾನ. ಅದಕ್ಕೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಸ್ವರ್ಗೀಯ ಅಜಿತ್ ಚವ್ಹಾಣರ ಹುಟ್ಟುಹಬ್ಬದ ನಿಮಿತ್ತ ನಾವು ಇಟ್ಟಿದ್ದೀವಿ ಅಂತ ನಮಗೆ ತಿಳಿಸಿ ಎಲ್ಲರಿಗೂ ಮನವಿ ಮಾಡಿ ಇನ್ನೂ ಜಾಸ್ತಿ ಸಂಖ್ಯೆಯಲ್ಲಿ ರಕ್ತದಾನ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ನಡೆಸ್ತಾ ಇದ್ದಾರೆ. ಇದ್ರ ಬಗ್ಗೆ, ರಕ್ತದಾನ ಶಿಬಿರ ಬಗ್ಗೆ ಹಾಗೂ ಇಲ್ಲಿ ಇಂಥ ಅನೇಕ ಸಂಘಟನೆಗಳು ರಕ್ತದಾನ ಮಾಡ್ತಾ ಇದ್ದಾರೆ, ಅದ್ರ ಮಹತ್ವದ ಏನು ಅಂತ ತಾವು ತಿಳಿಸಿದ್ದಾರೆ.
ಇವತ್ತಿನ ದಿನ ಶ್ರೀ ಅಜಿತ್ ಚೌಹಾಣ್ ಅವರ ಜನ್ಮದಿನ ನಿಮಿತ್ತವಾಗಿ ಒಂದು ರಕ್ತದಾನ ಶಿಬಿರ ಏರ್ಪಡಿಸಲಾಗಿದೆ. ರಕ್ತದಾನ ಯಾಕೆ ಮಾಡಬೇಕಂದ್ರೆ, ನಮಗೆ ಅನೇಕ ಸಂದರ್ಭದಲ್ಲಿ ರಕ್ತ ಬೇಕಾಗ್ತದೆ ಪೇಷಂಟ್ಸ್ಗೆ. ಆಕ್ಸಿಡೆಂಟ್ ಕೇಸ್ ಇರಲಿ, ಒಂದು ಆಪ್ರೇಷನ್ ಇರಲಿ, ಮತ್ತು ಪ್ರೆಗ್ನೆನ್ಸಿಯಲ್ಲಿ ರಕ್ತ ಕಡಿಮೆ ಆಗಿ ಹೆಣ್ಮಕ್ಕಳಿಗೆ ರಕ್ತ ತೋಲ್ ಕಡಿಮೆ ಆದರೆ ಅದು ಕೂಸಿಗೆ ಮತ್ತು ತಾಯಿಗೆ ಅಂದರೆ ಅವರಿಗೆ ಹಾನಿಕಾರಕ ಪರಿಣಾಮ ಆಗ್ತಾವೆ. ಅದರಿಂದ ಅದ್ರ ಸಲುವಾಗಿ ರಕ್ತದ ತೋಲ್ ಅವಶ್ಯಕತೆ ಇರ್ತದೆ. ಸೊ ಈ ರಕ್ತ ನಮಗೆ ಆರ್ಟಿಫಿಷಿಯಲ್ ಆಗಿ ಪ್ರಿಪೇರ್ ಮಾಡ್ಲಿಕ್ಕೆ ಬರಲ್ಲ. ಸೊ ರಕ್ತ ಬೇಕಂದರೆ ಮತ್ತು ಒಬ್ಬ ಮನುಷ್ಯನೇ ರಕ್ತದಾನ ಮಾಡಬೇಕಾಗ್ತದೆ. ಸೊ ಈಗ ನಮ್ಮ ರಕ್ತದ ಡಿಮ್ಯಾಂಡ್ ಭಾಳಷ್ಟಾಗಿದೆ. ಯಾಕಂದರೆ ಸಾಕಷ್ಟು ಆಕ್ಸಿಡೆಂಟ್ ಆಗ್ತಾವೆ ಮತ್ತು ಸಾಕಷ್ಟು ಸರ್ಜರೀಸ್ ಆಗ್ಲತ್ತಾವ. ಸೊ ರಕ್ತ ಭಾಳಷ್ಟು ಬೇಕಾಗ್ತದೆ. ಅದಕ್ಕೆ ನಾವು ಇಂಥ ಶಿಬಿರಗಳು ಮಾಡಿದ್ರೆ ನಮಗೆ ಸಫಿಷಿಯಂಟ್ ಕ್ವಾಂಟಿಟಿದಾಗ ರಕ್ತ ಸಿಗೋ ಸಾಧ್ಯತೆ ಇರ್ತದೆ. ಸೊ ಒಂದು ರಕ್ತ ಯಾರ್ಯಾರು ದಾನ ಮಾಡ್ಬೋದು ಅಂದರೆ, ಒಬ್ಬ ಮನುಷ್ಯ ಒಂದು 15 to 55 years, 60 years ತನಕ ಏಜ್ ದವ್ರು ಮಾಡ್ಬೋದು. ಅವರಿಗೆ ಗಂಭೀರವಾಗಿ ಕಾಯಿಲೆ ಇರಬಾರ್ದು. ಅಂದರೆ ಅನ್ಕಂಟ್ರೋಲ್ ಶುಗರ್, ಅನ್ಕಂಟ್ರೋಲ್ BP ಮತ್ತು ಕ್ಯಾನ್ಸರ್ ಮತ್ತು ಇತ್ಯಾದಿ ಸೀರಿಯಸ್ ಯಾರು ಕಾಯಿಲೆ ಇರಬಾರ್ದು. ಅದು ಎಲ್ಲ ಚೆಕ್ ಮಾಡಬೇಕಾಗ್ತದೆ. ಮತ್ತು ಯಾರು HIV positive ಇರಲಿ, ಹೆಪಟೈಟಿಸ್ ಬಿ ಪಾಸಿಟಿವ್ ಇರಲಿ, ಅಂಥವ್ರು ಕೊಡ್ಲಕ್ಕೆ ಬರಲ್ಲ. ಸೊ ಒಬ್ಬ ಹೆಲ್ದಿ ಮನುಷ್ಯ ರಕ್ತ ಕೊಡ್ಬೋದು. ಸೊ ಇಂಥ ಕ್ಯಾಂಪಲ್ಲಿ ನಾವು ಫಸ್ಟ್ ಬೇಸಿಕ್ ಚೆಕಪ್ ಮಾಡ್ತೀವಿ ಮನುಷ್ಯಂದು. ಅವ್ರದ್ದು ರಕ್ತದ ಒಂದು ಮಿನಿಮಮ್ 11 ಗ್ರಾಮ್ಸ್ ಇರಬೇಕು, ಅಂದರೆ ರಕ್ತದಾನ ಮಾಡಕ್ಕೆ ಬರ್ತದೆ. ಅದಕ್ಕಿಂತ ಕಡಿಮೆ ಇದ್ದರೆ ನಾವು ತೊಗೊಂಬಲ್ಲ ಅವ್ರದ್ದು ರಕ್ತ. ಮತ್ತು ಒಂದು ಆರು ಕಾಯಿಲೆ ಟೆಸ್ಟ್ ಮಾಡ್ತೀವಿ ರಕ್ತದು: malaria, HIV, hepatitis B, syphilis, ಇಂಥವು ಆರು ಟೆಸ್ಟ್ ಮಾಡ್ತೀವಿ. ಅವೆಲ್ಲ ನೆಗೆಟಿವ್ ಇದ್ದರೆ ಮಾತ್ರ ರಕ್ತ ನಾವು ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಅದು ಡಿಸ್ಕಾರ್ಡ್ ಮಾಡಿಬಿಡ್ತೀವಿ. ಸೊ ಒಂದು ಸಲ ನಾವು ರಕ್ತ ಡ್ರಾ ಮಾಡಿದ ಮೇಲೆ ಅದು ಒಂದು ತಿಂಗಳ ಸಲುವಾಗಿ ಅಷ್ಟೇ ನಡೀತದೆ. ಒಂದು ತಿಂಗಳ ಒಳಗಡೆ ಅದು ಯೂಸ್ ಆಗಬೇಕು. ಒಂದು ತಿಂಗಳು ದಾಟ್ತಂದ್ರೆ ಅದು ಮತ್ತೆ ಯೂಸ್ ಮಾಡೋಕೆ ಬರಲ್ಲ, ಅದು ನಾವು ಡಿಸ್ಕಾರ್ಡ್ ಮಾಡಬೇಕಾಗ್ತದೆ. ಸೊ ನಮಗೆ ಎಷ್ಟು ಅವಶ್ಯಕತೆ ಇರ್ತದೆ ಅಷ್ಟೇ ನಾವು ತೆಗಿಬೇಕು. ಸೊ ಈಗ ಸದ್ಯಕ್ಕೆ ನಮ್ಮ ಡಿಸ್ಟಿಕಲ್ಲೇ ಭಾಳ ಶಾರ್ಟೇಜ್ ನಡೀತಾ ಇದೆ ಬ್ಲಡ್ದು. ಸೊ ಅದಕ್ಕೆ ಇದು ಒಂದು ಶಿಬಿರ ಮಾಡಿದ್ದು ತುಂಬ ಸಂತೋಷದ ಸುದ್ದಿ. ಇವತ್ತೇನು ಮಾಡ್ಲತ್ತಾರ, ಸುಮಾರು ಇವತ್ತು ಒಂದು 100 ಬಾಟಲ್ಸ್ ಕಲೆಕ್ಟ್ ಮಾಡೋದು ಸಾಧ್ಯತೆ ಇದೆ. ಸೊ ಇದರಿಂದ ಭಾಲ್ಕಿ ಅಷ್ಟೇ ಅಲ್ಲ, ನಮ್ಮ ಬೀದರ್ ಡಿಸ್ಟಿಕ್ಗೆ ಎಲ್ಲರಿಗೆ ಇದು ಅನುಕೂಲ ಆಗ್ತದೆ ಮತ್ತು ಇದು ರಕ್ತ ಯೂಸ್ ಆಗುತ್ತಂತ ಹೇಳಿ ಬಯಸ್ತೀನಿ.
ಸರ್ಕು. ಅಣ್ಣ ಪುಡಿಯ, ಅಣ್ಣ ಪುಡಿಯ, ಅಣ್ಣ.
हा सर, आला इथं थोडं कॅम्प मध्ये आलो. नाही आला सर, इथून आत्ता सुटलो. हा.
Kind of Vishwa. Vishwa. Country.
थोडे बाहेर. Okay sir. Okay sir. ಅಣ್ಣ ಅಣ್ಣ.
ಸರ್, ನಮ್ಮ
ಸರ್, sir, wait wait.